ಅಲೆ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ.
ರಾಜಕೀಯವಾಗಿ ಮಾಡ್ತಾ ಇರೋದಾ?
ಕೈವಾಡ ಇದೆ ಏನು, ಯಾವ್ಯಾವ ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ.
ರಾಜಕೀಯವಾಗಿ ಏನೋ ರಾಜಕೀಯ ಪಿತೂರಿನಾ?
ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೋಸ್ಕರ ಇದನ್ನ ಪ್ರಯತ್ನ ಮಾಡ್ತಿದ್ದಾರೆ.
ಪ್ರವೀಣ,
ಇದರ ಆನ್ಸರ್ ಕೊಡ್ತೀನಿ.
ಹಿಂದೆ.
ಅದನ್ನ ಟಾರ್ಗೆಟ್ ಮಾಡ್ತೇನೆ. ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಾ ಇದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ.
ನಮ್ಮ ವಿರುದ್ಧ ಯಾರು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳ್ತೀನಿ. ಮಾಧ್ಯಮಗಳ ಎದುರು ವಿಕ್ರಮ್ ಸಿಂಹ ಆಕ್ರೋಶ. ನಿಷ್ಠಾವಂತ ಅಧಿಕಾರಿಗಳು ಅಂತ ಹೇಳ್ತಾ ಇದ್ದೀರಿ ಅಲ್ವಾ, ಅವರ ನಿಷ್ಠೆ ಯಾರಿಗೆ ಅಂತ ನಿಮ್ಗೆ ತಿಳಿಸ್ತೀನಿ. ನನ್ನ ಸಹೋದರ ಪ್ರತಾಪ್ ಸಿಂಹನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ವ್ಯವಸ್ಥಿತವಾಗಿ ನಾವೆಲ್ಲ ಟಾರ್ಗೆಟ್ ಆಗ್ತಾ ಇದ್ದೀವಿ. ಎಲ್ಲದಕ್ಕೂ ಸದ್ಯದ್ರಲ್ಲೇ ಉತ್ತರ ಕೊಡ್ತೀನಿ ಅಂದ ವಿಕ್ರಮ್ ಸಿಂಹ. ಪೊಲೀಸರ ಕಸ್ಟಡಿಯಲ್ಲಿದ್ದಾಗಲೇ ಆಕ್ರೋಶ ಹೊರಹಾಕಿದ ವಿಕ್ರಮ್ ಸಿಂಹ. ರಾಜಕೀಯ ತಿರುವು ತೆಗೆದುಕೊಂಡ ಮರ ಕಡಿತಲೆ ಪ್ರಕರಣ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ನಂದಗೊಂಡನಹಳ್ಳಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ 126 ಮರಗಳನ್ನ ಕಡಿದ ಆರೋಪ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವ ಸಂಸದ ಪ್ರತಾಪ್ ಸಿಂಹ ಸೋದರ ವಿಕ್ರಮ್ ಸಿಂಹ ಈಗ ಪ್ರತಿಕ್ರಿಯೆ ನೀಡಿದ್ದಾರೆ. ನನ್ನನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ, ನನ್ನ ವಿರುದ್ಧ ಯಾರು ಪಿತೂರಿ ಮಾಡ್ತಿದ್ದಾರೆ ಅಂತ ಟೈಮ್ ಬಂದಾಗ ಹೇಳ್ತೀನಿ ಅಂತ ಮಾಧ್ಯಮಗಳ ಎದುರು ಆಕ್ರೋಶ ಹೊರಹಾಕಿದ್ದಾರೆ ವಿಕ್ರಮ್ ಸಿಂಹ. ನಿಷ್ಠಾವಂತ ಅಧಿಕಾರಿಗಳು ಅಂತ ಹೇಳೋರನ್ನ ಮುಂದೆ ಬಿಟ್ಟು ನನ್ನನ್ನ ಅರೆಸ್ಟ್ ಮಾಡಿಸಲಾಗಿದೆ, ಟೈಮ್ ಬಂದಾಗ ಎಲ್ಲರ ಹೆಸರು ಹೇಳ್ತೀನಿ. ಪೊಲೀಸ್ ಕಸ್ಟಡಿಯಲ್ಲಿದ್ದಾಗಲೇ ವಿಕ್ರಮ್ ಸಿಂಹ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಮರ ಕಡಿದ ಪ್ರಕರಣ ಈಗ ರಾಜಕೀಯ ತಿರುವು ಪಡೆದುಕೊಳ್ತಾ ಇದೆ ಅಂತಾನೆ ಹೇಳ್ಬಹುದು. ನನ್ನ ಹಾಗೂ ನನ್ನ ಅಣ್ಣನನ್ನ ರಾಜಕೀಯವಾಗಿ ಮುಗಿಸೋದಕ್ಕೋಸ್ಕರ ತುಂಬಾ ಜನರು ಪ್ರಯತ್ನ ಪಡ್ತಿದ್ದಾರೆ, ಇದಕ್ಕೆಲ್ಲ ಉತ್ತರ ಕೊಡ್ತೀನಿ ಅಂತ ವಿಕ್ರಮ್ ಸಿಂಹ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ತುಂಬಾ ವಿಷಯಗಳಿಗೆ ಮಾತಾಡ್ತೀನಿ. ಈಗಲ್ಲ, ಈಗ ಹೇಳ್ತೀನಿ. ವಿಷಯಗಳ ಟೈಮ್ ಬರ್ಲಿ, ಹೇಳ್ತೀನಿ. ಈಗ ಎಲ್ಲ ಮುಗಿಲಿ.
ಪ್ರವೀಣ, ಏನಾಯ್ತು ಸರ್?
ಇದ್ರ ಹಿಂದ್ಗಡೆ ಎಷ್ಟು ಪಿತೂರಿ ಮಾಡ್ತಿದ್ದಾರೆ ಅನ್ನೋದನ್ನ ಬಹಿರಂಗವಾಗಿ ಹೇಳ್ತೀನಿ. ಯಾರ್ಯಾರ ಕೈವಾಡ ಇದೆ ಏನು, ಯಾವ್ಯಾವ ನಿಷ್ಠಾವಂತ ಅಧಿಕಾರಿ ಅಂತ ಯಾರನ್ನ ಹೇಳ್ತೀರಿ, ಅವ್ರ ನಿಷ್ಠೆ ಯಾರಿಗೆ ಅನ್ನೋದನ್ನು ಹೇಳ್ತೀನಿ.
ರಾಜಕೀಯವಾಗಿ ಮಾಡ್ತಾ ಇರೋದಾ? ರಾಜಕೀಯವಾಗಿ ಏನೋ ರಾಜಕೀಯ ಪಿತೂರಿನಾ?
ಇದನ್ನ ನನ್ನನ್ನ ವ್ಯವಸ್ಥಿತವಾಗಿ ಇದನ್ನ ರಾಜಕೀಯವಾಗಿ ಮುಗಿಸ್ಲಿಕ್ಕೋಸ್ಕರ ಇದನ್ನ ಪ್ರಯತ್ನ ಮಾಡ್ತಿದ್ದಾರೆ.
ಪ್ರವೀಣ,
ಇದರ ಆನ್ಸರ್ ಕೊಡ್ತೀನಿ.
ಹಿಂದೆ ಬಾರು.
ಅದನ್ನ ಟಾರ್ಗೆಟ್ ಮಾಡ್ತೇನೆ. ಇದನ್ನ ವ್ಯವಸ್ಥಿತವಾಗಿ ಟಾರ್ಗೆಟ್ ಆಗ್ತಾ ಇದೆ ಇದು. ಇದಕ್ಕೆಲ್ಲ ಆನ್ಸರ್ ಕೊಡ್ತೀನಿ.
ರಾಜಕೀಯ ಪಿತೂರಿ ಅಂತೀರಾ ಇದು?
ಯಾರು ನಿಷ್ಠಾವಂತ ಅಧಿಕಾರಿ ಅಂತ ಹೆಸರು ತಗೊಂಡಿದ್ದಾರೆ ಅವರಿಗೆಲ್ಲ ಗೊತ್ತಿದೆ.
ಹೇಳ್ತೀನಿ, ನಿಮ್ಮ ಹತ್ರ ಬಂದು ಮಾತಾಡ್ತೀನಿ. ಮಾತಾಡ್ತೀನಿ ನಿಮ್ಮ ಹತ್ರ ಬಂದು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.